ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧನ ಮಾಡಬೇಕು ಅಂತೇಳಿ ಹಾಸನದಲ್ಲಿ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಇವತ್ತು ಕೂಡ ಪ್ರತಿಭಟನೆ ಜೋರಾಗಿದೆ. ಹಾಸನದ ಹೇಮಾವತಿ ವೃತ್ತದಿಂದ ಹಲವು ಸಂಘಟನೆಗಳು ಇವತ್ತು ಮೆರವಣಿಗೆಯನ್ನು ಮಾಡಿರುವಂಥದ್ದು. ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ಬೃಹತ್ ಬಹಿರಂಗ ಸಭೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಪ್ರತಿಭಟನೆಯಲ್ಲಿ ಪ್ರಗತಿಪರ ಹೋರಾಟಗಾರರು, ಸಾಹಿತಿಗಳು ಭಾಗಿಯಾಗ್ತಾ ಇರುವಂಥದ್ದು. ಮಹಿಳಾ, ಕಾರ್ಮಿಕ, ರೈತ, ಯುವಜನ, ದಲಿತ ಸಂಘಟನೆಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇವೆ. ಸೊ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಸೊ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ನಡೀತಾ ಇರುವಂತಹ ಬೃಹತ್ ಪ್ರತಿಭಟನೆ. ಸೊ ನಿನ್ನೆ ತಾನೇ ಕರೆ ಕೊಟ್ಟಿದ್ರು, ಇವತ್ತು ಈ ಪ್ರತಿಭಟನೆ ಆರಂಭ ಆಗಿದೆ. ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಭಾಗದಿಂದ ಜನ ಸೇರುವಂಥ ನಿರೀಕ್ಷೆ ಇರುವಂಥ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಸಿದ್ಧತೆ ಇದೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಬೃಹತ್ ಪ್ರತಿಭಟನಾ ಸಮಾವೇಶ ಇದು. ಸೊ ಇವತ್ತು ಪ್ರಜ್ವಲ್ ಅವರು ಬೇರೆ ಬರ್ತಾ ಇದ್ದಾರೆ. ಅಂದರೆ ಬಂದ ತಕ್ಷಣ ಅವರನ್ನು ಅರೆಸ್ಟ್ ಮಾಡಬೇಕು ಅಂತೇಳಿ ಅರೆಸ್ಟ್ ಆಗೇ ಆಗ್ತಾರೆ, ಬಟ್ ಪ್ರತಿಭಟನೆ ನಡೀತಾ ಇರುವಂಥದ್ದು. ಹಾಸನದ ಹೇಮಾವತಿ ವೃತ್ತದಿಂದ ಹಲವು ಸಂಘಟನೆಗಳ ಮೆರವಣಿಗೆ ಕೂಡ ಆರಂಭ ಆಗುತ್ತೆ. ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ಬೃಹತ್ ಬಹಿರಂಗ ಸಭೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈ ಒಂದು ಪ್ರತಿಭಟನೆಯಲ್ಲಿ ಪ್ರಗತಿಪರ ಹೋರಾಟಗಾರರು, ಸಾಹಿತಿಗಳು, ಜೊತೆಗೆ ಮಹಿಳಾ, ಕಾರ್ಮಿಕ, ರೈತ, ಯುವಜನ, ದಲಿತ ಸಂಘಟನೆಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಅಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ಆಗಬಾರದು ಅಂತೇಳಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಹಾಸನದಲ್ಲಿ ಬೃಹತ್ ಧರಣಿ ನಡೀತಾ ಇರುವಂಥದ್ದು. ಎನ್ಆರ್ ವೃತ್ತದ ಮೂಲಕ ಡಿಸಿ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತೆ. ಸೊ ಪ್ರಜ್ವಲ್ ರೇವಣ್ಣ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಪ್ರತಿಭಟನೆಯಲ್ಲಿ ಮಹಿಳಾ ಹೋರಾಟಗಾರ್ತಿ ಸುಭಾಷಿಣಿ ಅಲಿ, ಇನ್ನು ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಾರ ಎಸ್ ಆರ್ ಹಿರೇಮಠ ಭಾಗಿಯಾಗಿದ್ದಾರೆ. ಹೋರಾಟದಲ್ಲಿ ರಾಜ್ಯದ ವಿವಿಧ ನೂರ ಹದಿಮೂರಕ್ಕೂ ಹೆಚ್ಚು ಸಂಘಟನೆಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಪ್ರಜ್ವಲ್ ರೇವಣ್ಣ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಸೊ ಅದನ್ನು ಕೂಡ ನೀವು ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಈ ಒಂದು ಪ್ರತಿಭಟನೆಗೆ ಬೆಂಬಲ ವ್ಯಕ್ತ ಆಗಿದೆ ಅಂತೇಳಿ. ಸೊ ಜನಸಾಗರ ಇರುವಂಥದ್ದು ಬೇರೆ ಬೇರೆ ಭಾಗದಿಂದ ನೂರ ಹದಿಮೂರಕ್ಕಿಂತ ಹೆಚ್ಚು ಸಂಘಟನೆಗಳು. ಆ ಸಂಘಟನೆಯಲ್ಲಿ ಒಂದು ಐವತ್ತೈವತ್ತು ಜನ, ಇಪ್ಪತ್ತಿಪ್ಪತ್ತು ಜನ ಅಂದ್ರೂ ಎಷ್ಟಾಯಿತು. ಸೊ ಹಾಗಾಗಿ ಬೃಹತ್ ಪ್ರತಿಭಟನೆ ಇದು. ಸೊ ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ಆಗಬಾರ್ದು ಅಂತೇಳಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಅಲ್ಲಿ ಪೊಲೀಸ್ ಬಂದೋಬಸ್ತ್ ಇರುವಂಥದ್ದು, ಜೊತೆಗೆ ಅಲ್ಲಿರುವಂಥ ಜನರಿಗೆ ಯಾವುದೇ ರೀತಿಯಾಗಿ ಸಮಸ್ಯೆ ಇರಬಾರ್ದು. ಹೋರಾಟ ಮಾಡೋದಕ್ಕೆ ಮಾಡಬಹುದು, ಅವಕಾಶ ಇರುತ್ತೆ. ಬಟ್ ಹೋರಾಟ ಹೇಗಿರಬೇಕು ಹಾಗೆ ಮಾಡಬೇಕು. ಜನಸಾಮಾನ್ಯರಿಗೆ ಸಮಸ್ಯೆ ಕೊಡೋದಲ್ಲ, ವಾಹನ ಸವಾರರಿಗೆ ತೊಂದರೆ ಕೊಡೋದಲ್ಲ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್, ಬೃಹತ್ ಹೋರಾಟ ನಡೀತಾ ಇರುವಂಥದ್ದು, ಯಾವೆಲ್ಲ ಸಂಘಟನೆಗಳು ಈಗಾಗಲೇ ಭಾಗಿಯಾಗಿವೆ, ಎಲ್ಲಿಂದ ಎಲ್ಲಿಯ ತನಕ ಪ್ರತಿಭಟನೆ ಇರುತ್ತೆ?
ಪ್ರೇಮ್ ಕುಮಾರ್, ಏನು ಪ್ರಜ್ವಲ್ ರೇವಣ್ಣ ಅವರ ಬಂಧನಕ್ಕೆ ಆಗ್ರಹಿಸಿ ಏನು ಬೃಹತ್ ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಪ್ರತಿಭಟನಾಕಾರರು ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಆರಂಭಿಸಿ ಈಗಾಗಲೇ ನಗರದ ಬಿಎಂ ರಸ್ತೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಎದುರು ಏನು ಎಂಬತ್ತು ಅಡಿ ರಸ್ತೆ ಇದೆ, ಅಲ್ಲಿ ಒಂದು ಏನ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿಗೆ ಮೆರವಣಿಗೆ ಮೂಲಕ ಸಾಗ್ತಾ ಇದ್ದಾರೆ. ಈಗಾಗಲೇ ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕೇವಲ ಹಾಸನ ಮಾತ್ರ ಅಲ್ಲ, ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದಲೂ ಕೂಡ ಜನಸಂಖ್ಯೆ ಜನ ಮತ್ತು ಹೋರಾಟಗಾರರು ಆಗಮಿಸಿರುವಂತದ್ದು. ರೈತ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು, ಪ್ರಗತಿ ಪರ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು ಸೇರಿದಂತೆ ಸ್ವಯಂ ಪ್ರೇರಿತರಾಗಿ ವಿಶೇಷ ಚೇತನರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತದ್ದು. ಜೊತೆಗೆ ತೃತೀಯ ಲಿಂಗಿಗಳು ಕೂಡ ಸ್ವಯಂ ಪ್ರೇರಿತರಾಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತದ್ದು. ಈಗಾಗಲೇ ಹೇಮಾವತಿ ಪ್ರತಿಮೆ ಬಳಿಯಿಂದ ಆರಂಭವಾಗಿರುವಂತಹ ಮೆರವಣಿಗೆಯಲ್ಲಿ ಪ್ರಮುಖವಾಗಿ ಭಾಗಿಯಾಗಿರುವಂತಹ ಮಾಜಿ ಸಂಸದೆ ಸುಭಾಷಿಣಿ ಅಲಿ ಅವರು ಹೋರಾಟಗಾರ್ತಿ, ಜೊತೆಗೆ ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರ ಹೋರಾಟಗಾರ ಅಂತ ಎಸ್ ಆರ್ ಹಿರೇಮಠ್ ಸೇರಿದಂತೆ ಹಲವರು ಈ ಪ್ರತಿಭಟನೆಯ ಮುಂಚು ಮುಂದಾಳತ್ವವನ್ನು ವಹಿಸಿ ಈಗಾಗಲೇ ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವಂತಹ ಏನು ಸಮಾವೇಶದ ಸಭಾ ಏನು ವೇದಿಕೆ ಇದೆ, ವೇದಿಕೆ ಹತ್ತ ಸಾಗ್ತಾ ಇದೆ. ಆ ಈಗಾಗಲೇ ಏನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರಮುಖ ಹೋರಾಟಗಾರರು ಆ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಒಟ್ಟಾರೆ ಈ ಪ್ರತಿಭಟನೆಯ ಉದ್ದೇಶ ಏನಂತಂದ್ರೆ, ಪ್ರಮುಖವಾಗಿ ಅಶ್ಲೀಲ ವಿಡಿಯೋ ಚಿತ್ರೀಕರಣ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಏನು ವಿಡಿಯೋ ಮಾಡಿದ್ದಾರೆ ಅವರನ್ನು ಬಂಧಿಸಬೇಕು. ಜೊತೆಗೆ ಈ ವಿಡಿಯೋವನ್ನ ಹರಿಬಿಟ್ಟಿರುವಂತಹ ಯಾರ್ಯಾರಿದ್ದಾರೆ ಅವರನ್ನು ಕೂಡ ಬಂಧಿಸಿ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಒದಗಿಸಬೇಕು. ಈ ವಿಚಾರದಲ್ಲಿ ಯಾರು ಅವರನ್ನ ರಕ್ಷಣೆ ಮಾಡಬಾರ್ದು. ಬಿಜೆಪಿ ಸರ್ಕಾರ ಮೈತ್ರಿ ಮಾಡಿಕೊಂಡಿರುವಂತಹ ಬಿಜೆಪಿ ಸರ್ಕಾರನೂ ಕೂಡ ಅವರನ್ನ ರಕ್ಷಣೆಗೆ ಮುಂದಾಗಬಾರ್ದು, ಅವರನ್ನ ಬಂಧಿಸಲೇಬೇಕು, ಸಂತ್ರಸ್ತೆಯರಿಗೆ ನ್ಯಾಯ ಒದಗಿಸಬೇಕು ಅಂತಕ್ಕಂತಹ ಹೋರಾಟವನ್ನು ಹಮ್ಮಿಕೊಂಡು ನಮ್ಮ ನಡೆ ಹಾಸನದ ಕಡೆ ಅಂತಕ್ಕಂತಹ ಧ್ಯೇಯ ವಾಕ್ಯದೊಂದಿಗೆ ಈ ಹೋರಾಟ ನಡೀತಾ ಇದೆ. ಹೇಮಕುಮಾರ್.
ಸಂತೋಷ್, ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ವಾರೆಂಟ್ ಜಾರಿಯಾಗಿದೆ. ಬಂದ ತಕ್ಷಣ ಆತನನ್ನ ಅರೆಸ್ಟ್ ಮಾಡ್ತಾರೆ. ಇವತ್ತು ಬರ್ತಾ ಇದ್ದಾರೆ, ಬಹುಶಃ ನಾಳೆ ಮಧ್ಯರಾತ್ರಿಗೆ ಅಥವಾ ಇವತ್ತು ಮಧ್ಯರಾತ್ರಿಗೆ ಬರ್ತಾರೆ. ಇವತ್ತು ಮಧ್ಯಾಹ್ನ ಬಂದ್ರೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಇಲ್ಲಿ ಇರ್ತಾರೆ. ಬಂದ ತಕ್ಷಣ ಅವರನ್ನ ಅರೆಸ್ಟ್ ಮಾಡಲಾಗತ್ತೆ. ಬಟ್ ಈ ಪ್ರತಿಭಟನೆ ಯಾಕೆ?
ಈ ಪ್ರತಿಭಟನೆ ಉದ್ದೇಶ ಕಾನೂನಿನಲ್ಲಿ ಬಂಧನ ಮಾಡೋಕ್ಕೂ ಕಾನೂನಿದೆ, ಅದರಿಂದ ನುಣುಚಿಕೊಳ್ಳೋಕ್ಕೂ ಕೆಲವೊಂದು ರಕ್ಷಣಾತ್ಮಕ ಕಾನೂನುಗಳು ಇದೆ. ಆದ್ರೆ ಇದರಲ್ಲಿ ಯಾರು ರಕ್ಷಣಾತ್ಮಕ ಕಾನೂನುಗಳಿಗೆ ಪರವಾಗಿ ನಿಲ್ಲಬಾರ್ದು, ಅವರನ್ನ ಅವ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು. ಈ ನಿಟ್ಟಿನಲ್ಲಿ ಯಾರು ಕೂಡ ಅವರ ರಕ್ಷಣಾತ್ಮಕ ಕಾನೂನುಗಳಿಗೆ ಸಪೋರ್ಟ್ ಮಾಡಬಾರ್ದು ಅಂತಕ್ಕಂತ ಧ್ಯೇಯ ಒಂದು. ಇನ್ನೊಂದು, ಸಂತ್ರಸ್ತೆಯರಿಗೆ ಕೆಲವರು ಸಂತ್ರಸ್ತೆಯರಿಗೆ ಕೂಡ ಈ ಈ ಹೋರಾಟದಿಂದ ನ್ಯಾಯಕ್ಕೆ ಆಗ್ರಹಿಸಿ ಕೂಡ ಈ ಪ್ರತಿಭಟನೆ ನಡೀತಾ ಇದೆ. ಸಂತ್ರಸ್ತೆಯರಿಗೆ ಯಾವುದೇ ರೀತಿ ಬೆದರಿಕೆ ಆಗಿರ್ಲಿ ಅಥವಾ ಕೆಲವರು ಏನು ಕುಟುಂಬ ಮತ್ತೆ ಮಕ್ಕಳು ಮೈ ಅನ್ಕೊಂಡು ಏನು ದೂರನ್ನ ಕೊಡಕ್ಕೆ ಮುಂದೆ ಬಂದಿಲ್ಲ, ಅವರಿಗೂ ಕೂಡ ನ್ಯಾಯ ಒದಗಿಸುವಂತಹ ಒಂದು ಕೆಲಸ ಆಗ್ಬೇಕು. ಇನ್ನು ಇದ್ರ ಜೊತೆಗೆ ಈಗಾಗಲೇ ಏನು ವಿಡಿಯೋ ಆಗಿ ವಿಡಿಯೋಗಳಾಗಿದಾವೆ, ಅದಲ್ದೇನೆ ಅದಾದ ಬಳಿಕನು ಈ ಈ ವಿಡಿಯೋ ಹೊರಬರುವ ಹೊರಬಂದ ನಂತರ ಏನು ಆ ನಡೆದಿರೋ ಇನ್ನೂ ಕೆಲವು ಅತ್ಯಾಚಾರಗಳು ನಡೆದಿರ್ಬೋದು, ಅದ್ರ ಬಗ್ಗೆನೂ ಕೂಡ ಸಮಗ್ರವಾದಂತಹ ತನಿಖೆ ಆಗ್ಬೇಕು. ತನಿಖೆಯಾಗಿ ಅದ್ರ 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 ಮೇಲೂ ಕೂಡ ಕ್ರಮ ಕೈಗೊಳ್ಬೇಕು ಅಂತಕ್ಕಂತ ಆ ನಿಟ್ಟಿನಲ್ಲಿ ಈ ಹೋರಾಟ ನಡೀತಾ ಇದೆ. ಹೇಮಕುಮಾರ್.
ಸಂತೋಷ್, ಈ ಪ್ರತಿಭಟನೆಯ ಕಾವು ಯಾವ ರೀತಿಯಾಗಿದೆ ಅಂತ ಹೇಳಿ, ಯಾಕಂದ್ರೆ ಬೇರೆ ಬೇರೆ ಭಾಗದಿಂದ ಜನರು ಬರ್ತಾ ಇದ್ದಾರೆ, ಸೊ ಅವ್ರನ್ನ ಕಂಟ್ರೋಲ್ ಹೇಗೆ ಮಾಡ್ತಾ ಇದ್ದಾರೆ ಪೊಲೀಸರು?
ಹೇಮಕುಮಾರ್, ಏನು ಈ ಹೋರಾಟನ ಒಂದ್ ರೀತಿ ಹಾಸನ ಜಿಲ್ಲೆಯ ಐತಿಹಾಸಿಕ ಹೋರಾಟಗಳ ಪಟ್ಟಿಯಲ್ಲಿ ಈ ಹೋರಾಟನ ಸೇರಿಸಬಹುದು. ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಹಿಂದೆ ಯಾವುದೇ ಹೋರಾಟಕ್ಕೆ ಈ ರೀತಿ ಹೊರ ಜಿಲ್ಲೆ ಹೊರ ರಾಜ್ಯಗಳಿಂದ ಜನ ಜಮಾಯಿಸಿರ್ಲಿಲ್ಲ. ಇದೇ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಪಕ್ಷ ಪಕ್ಷಾತೀತವಾಗಿಯೂ ಕೂಡ ಕೆಲವರು ಭಾಗವಹಿಸಿರುವುದನ್ನು ನಾವು ಕಾಣ್ಬೋದು. ಆ ಕೇವಲ ಒಂದು ಸಂಘಟನೆ ಅಥವಾ ಒಂದು ಆ ಸಮುದಾಯ ಅಂತಲ್ಲ, ಎಲ್ಲ ಸಂಘಟನೆಗಳ ಮುಖಂಡರು ಕೂಡ ಆ ಕೂಡ ಇದರಲ್ಲಿ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿರುವಂತದ್ದು. ಹಾಸನ, ಮಂಡ್ಯ, ಮೈಸೂರು, ಗುಲ್ಬರ್ಗ, ಕೊಪ್ಪಳ, ಗುಲ್ಬರ್ಗ ಗುಲ್ಬರ್ಗಾದಿಂದ ಕೂಡ ಜನ ಇಲ್ಲಿ ಬಂದಿರೋದನ್ನ ನಾವು ಕಾಣ್ಬೋದು. ಇದ್ರ ಜೊತೆಗೆ ರೈತ ಪರ, ಮಹಿಳಾ ಪರ ಹೋರಾಟಗಾರರು ಮತ್ತೆ ಕಾರ್ಮಿಕ ಪರ ಮೈ ಎಲ್ಲಾ ವರ್ಗದ ಏನು ಸಂಘಟನೆಗಳಿದೆ, ಎಲ್ಲಾ ವರ್ಗದ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. Hemakumar.
Okay, thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಜ್ವಲ್ ರೇವಣ್ಣನ ಬಂಧನ ಆಗಲೇಬೇಕು, ಪ್ರಜ್ವಲ್ ರೇವಣ್ಣನ ಬಂಧನ ಆಗಲೇಬೇಕು. ಸಂತ್ರಸ್ತೆಯರೇ ಬರಬೇಡಿ.
ಸಾವಿರಾರು ಮಹಿಳೆಯರು ಬಂದಿದ್ದಾರೆ. ಎಲ್ಲರೂ ಮೆಲ್ಲಕ್ಕೆ, ಭಾರಿ ದೂರ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.